ರಮಣ ಏವೈಕೋ ರಣಜಿಚ್ಛರಣಂ ಸತಾಂ ಕಾರಣಂ ಕಾರಣಸ್ಯಾಪಿ ಕರುಣಾದಿತ್ಯ ಸಪ್ರಭ. ರಮಾರಮಣ ಏವೈಕಃ, ರಮೆಗೆ ರಮಣ, ರಮಾರಮಣ ಅಂತ ಅನ್ನೋದು, ರಮಾ ಅಂತ ಅನ್ನೋದು ರಮಕ್ರೀಡಾಯಾಮ್ ಅನ್ನುವ ಧಾತುವಿನಿಂದ ಬಂದ ಶಬ್ದ. ಆಸಮಂತಾತ್ ರಮತೆ, ಎಲ್ಲ ರೀತಿಯಿಂದಲೂ ಕೂಡ ವಸ್ತುವಿನ ಅರಿವನ್ನ ಹೊಂದಿದವಳಾಗಿ ಸುಖವಾಗಿರ್ತಾಳೆ, ಆದ್ರಿಂದ ಅವಳಿಗೆ ರಮಾ ಅಂತ ಹೆಸರು. ಆ ಸರ್ವದಾ ಸುಖವಾಗಿರುವ ರಮೆಗೆ ರಮಣವನ್ನ ನೀಡುವವ, ರಮ ಸಂತೋಷವನ್ನ ನಯತಿ ಕೊಡುತ್ತಾನೆ ಅಥವಾ ಅವಳನ್ನ ಸುಖವಾಗಿರಿಸುತ್ತಾನೆ. ಆದ್ರಿಂದಾಗಿ ಭಗವಂತನನ್ನ ರಮಾರಮಣ, ಅವಳನ್ನ ಬಹಳ ಪ್ರೀತಿಸ್ತಾನೆ ಅನ್ನುವ ಅರ್ಥದಲ್ಲಿ ಆ ಶಬ್ದವನ್ನ ಬಳಸಿದ್ರು. ಈ ಈಶಾ ಅಂತ ದೇವರಿಗೊಂದ್ ಕಡೆ ಹೆಸರನ್ನ ಹೇಳುತ್ತಾರೆ. ಈ ಅಂತ ಅವಳಿಗೆ ಯಾಕೆ ಹೆಸರು ಅಂದ್ರೆ ಅದು ಸ್ವಾರಸ್ಯವೇ. ಅಶ್ಚ ಇಯಂ ಅಸ್ಯ ಇಯಂ ಈ, ಅಸ್ಯ ಅಂದ್ರೆ ಎಲ್ಲದಕ್ಕಿಂತ ಮೊದಲಿದ್ದವ. ಅ ಅನ್ನುವ ಶಬ್ದಕ್ಕೆ ಎಷ್ಟು ಅರ್ಥ ಬೇಕಿದ್ರು ಅಕ ಅಕಾರ ಅನ್ನೋದು ಪರಮಾತ್ಮನ ಅಪರೂಪದ ಹೆಸರು. ಅಕ್ಷರಾಣಾಂ ಅಕಾರೋಸ್ಮಿ ಅಂಥ ಅಕಾರ ರೂಪಿಯಾದ ಪರಮಾತ್ಮನಿಗೆ ಸಂಬಂಧಪಟ್ಟವಳು. ಆದ್ರಿಂದ ಅವಳಿಗೆ ಈ, ಈಗೆ ಶಂ, ಅದೇ ಈಶ, ಈಗೆ ಆನಂದವನ್ನ ಕೊಡುವವಳು, ಅದೇ ರಮಾರಮಣ ಅನ್ನೋ ಶಬ್ದದ ಅರ್ಥ. ರಮೆಗೆ ರಮಣ, ರಮೆಗೆ ಸರ್ವದಾ ರಮಣವನ್ನ ನೀಡುವಂತಹ ಓ ಭಗವಂತ, ರಮಾರಮಣ ಏವ ಏಕಃ, ಅಂತ ಸಂತೋಷ ನೀಡುವ ಶಕ್ತಿ ಒಬ್ಬನೇ. ಏಕಃ ಅಂತ ಅನ್ನೋದು ಒಬ್ಬನೇ ಅಂತ ಅನ್ನುವ ಅರ್ಥದಲ್ಲಿರುವ ಶಬ್ದ. ರಣಜಿತ್ ಯುದ್ಧದಲ್ಲಿ ಗೆಲ್ಲುವವನು. ಶರಣಂ, ಶರಣ ಅಂತಂದ್ರೆ ನೆಲೆ ಅಂತ ಅರ್ಥ, ಆಸರೆ ಅಂತ ಅರ್ಥ. ತೊಂದರೆಯಾದಾಗ ಇಲ್ಲಿ ಬಂದು ನಿಂತ್ರೆ ಮನಸ್ಸು ಸಂತೋಷ ಪಡುತ್ತೆ. ರಣಜಿತ್ ಶರಣಂ ಸತಾಂ, ಸಜ್ಜನರಿಗೆ ಶರಣಂ. ಒಂದು ಕ ಒಂದು ಸರ್ತಿ ರಣಜಿತ್ ಶರಣಂ, ರಣ ಗೆಲ್ಲುವ ವಿಷಯದಲ್ಲಿ ನಾವು ಯಾರಿಗೆ ಶರಣ ಆಗ್ಬೇಕು ಅಂದ್ರೆ ಇವನಿಗೆ ಶರಣ ಆಗ್ಬೇಕು. ಮತ್ತೆ ಯಾರಿಗೆ ಅವನು ಶರಣನಾಗಿ ಸಿಗ್ತಾನೆ? ಶರಣ ಅನ್ನುವ ಶಬ್ದಕ್ಕೆ ನಾವು ಇವತ್ತು ನಮಸ್ಕಾರ ಅನ್ನುವ ಅರ್ಥದಲ್ಲಿ ಶರಣು ಶರಣು ಅಂತ ಶಬ್ದ ಬಳಸ್ತೇವೆ. ಅದು ಯಾಕೆ ಅವರನ್ನ ಶರಣು ಹೊಂದುವುದು ಅಂದ್ರೆ ಅವರು ನಮಗೆ ಆಶ್ರಯವಾಗಿ ಸಿಗ್ತಾರೆ, ಆದ್ರಿಂದಾಗಿ ಅವರನ್ನ ಶರಣ ಅಂತ ಭಾವಿಸುವುದು. ಶರಣರು ಅಂತ ಯಾರನ್ನ ಕರೆಯುವುದು? ಎಲ್ಲಿ ಅಭಯಪ್ರದತ್ವ ಇದೆಯೋ ಅವರು ಶರಣ. ಸುಮ್ನೆ ಒಂದು ಕಾವಿ ಬಟ್ಟೆ ಹಾಕೊಂಡು ಪಟ್ಟೆ ಉಟ್ಕೊಂಡ್ಬಿಟ್ರೆ ಅದು ಶರಣ ಅಂತ ನಾವಿವತ್ತು ಲಕ್ ಹೊರಗಿನ ಲಕ್ಷಣದಿಂದ ಕರೆಯುವುದು. ಅದು ನಿಜವಾಗಿ ಶರಣ ಯಾರು ಅಂದ್ರೆ, ಯಾರ ಬಳಿ ಹೋದ್ರೆ ನಮಗೆ ಅಭಯ ಸಿಗುತ್ತೋ, ಯಾರ ಬಳಿ ಹೋದ್ರೆ ಅಭಯ ಸಿಗುದು ಅಂದ್ರೆ ಕೇವಲ ಯುದ್ಧ ಮಾಡಿ ಎದುರುಗಡೆ ಅವನ್ನ ಅಪಾಯದಿಂದ, ಎದುರುಗಡೆಯಿಂದ ಬರುವ ಅಪಾಯವನ್ನ ತಪ್ಪಿಸುವವನು ಅನ್ನುವ ದೈಹಿಕವಾದ ವಿಷಯ ಮಾತ್ರ ಅಲ್ಲ. ಅದು ಕ್ಷತ್ರಿಯನಾಗಿ ಒಬ್ಬ ಶರಣ ಆ ರೀತಿಯೇ ಮಾಡ್ತಾನೆ. ಬೌದ್ಧಿಕವಾಗಿ ಆತನನ್ನ ಗಟ್ಟಿಗೊಳಿಸಿ ಎಂಥ ಅಪಾಯ ಬಂದಾಗ್ಲೂ ಯಾರು ರಕ್ಷಿಸುತ್ತಾನೋ ಅವನು ಶರಣ. ಎಂಥ ತೊಂದರೆಗಳು ಬಂದಾಗ್ಲೂ ಯಜಮಾನನನ್ನು ಸಮಾಧಾನದಿಂದಿರಿಸಿ ನೀನೇನು ಹೆದರಬೇಕಾಗಿಲ್ಲ, ಎಲ್ಲವೂ ಜೀವನದಲ್ಲಿ ಸಹಜವಾಗಿ ಬರುವಂತದ್ದು ಅಂತ ಬದುಕಿನ ಕಷ್ಟ ನಷ್ಟಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ರೆ ಅವನು ಶರಣ. ಭಗವಂತ ಸತಾಂ ಶರಣಂ, ಸಜ್ಜನರಿಗೆ ಯಾವತ್ತೂ ಧೈರ್ಯ ತುಂಬುವವನು. ಕಾರಣಂ ಕಾರಣಸ್ಯಾಪಿ ತರುಣಾದಿತ್ಯ ಸಪ್ರಭ. ಕಾರಣಂ ಎಲ್ಲದಕ್ಕೂ ಮೊದಲಿರುವವ. ಕಾರಣ ಅಂದ್ರೆ ಅವನಿಂದನೇ ಈ ಜಗತ್ತಿನ ನಿಯಂತ್ರಣ ಇತ್ಯಾದಿ ಲೋಕದಲ್ಲಿ ಏನೆಲ್ಲ ನಾವು ಹೇಳುತ್ತೇವೋ ಅಪರೂಪದ್ದು ಅಂತ, ಅಂತ ಎಲ್ಲ ಅಪರೂಪದ ಕಾರ್ಯಗಳು ನಡೆಯುವಂಥದ್ದು ಕೂಡ ಇವನಿಂದಲೇನೆ. ಅದರಲ್ಲಿ ಸ್ವಾರಸ್ಯ ಏನು ಅಂದ್ರೆ, ಲೋಕದಲ್ಲಿ ಇಂಥದ್ದು ತುಂಬಾ ಇವೆ ಕಾರಣಗಳು ಅಂತ. ಈಗ ಮಳೆ ಬರ್ಲಿಕ್ಕೊಂದು ಕಾರಣ, ಬೆಳೆ ಬೆಳಿಲಿಕ್ಕೊಂದು ಕಾರಣ, ನೂರಾರು ತರದ ಸಾವಿರಾರು ರೀತಿಯ ಕಾರ್ಯಗಳಿಗೆ ಅನೇಕ ಕಾರಣಗಳಿವೆ ಲೋಕದಲ್ಲಿ. ಪ್ರತಿಯೊಂದಕ್ಕೂ ನಾವು ಹೇಳಲ್ವಾ, ಇದಕ್ಕೆ ಇವನೇ ಕಾರಣ ಅವನೇ ಕಾರಣ ಅಂತ ನೂರು ರೀತಿಯ ಕಾರಣಗಳನ್ನು ಹೇಳ್ತೇವೆ. ಈ ಕಾರಣಗಳ ಸಮೂಹ ಏನಿದೆಯೋ ಜಗತ್ತಿನಲ್ಲಿ, ಆ ಎಲ್ಲಾ ಕಾರಣಗಳಿಗೂ ಕಾರಣನಾದವ ಪರಮಾತ್ಮ. ಆದ್ರಿಂದಾಗಿ ಅವನನ್ನ ಕಾರಣಂ ಅನ್ನುವ ಶಬ್ದದಿಂದ ಹೇಳುವಾಗ ಕಾರಣಸ್ಯಾಪಿ ಕಾರಣಂ, ಸಕಾರಣಂ ಕಾರಣತಸ್ತತೋಪಿ ತಸ್ಯಾಪಿ ಹೇತು ಪರಹೇತು ಹೇತು ಅಂತ ಕಂಡು ಅನ್ನುವ ಒಬ್ಬ ಋಷಿ, ಕಂಡು ಅನ್ನುವುದೇ ಅವನ ಹೆಸರು. ಆ ಕಂಡು ಅನ್ನುವ ಋಷಿ ಭಗವಂತನನ್ನ ಕಂಡ ಹೊತ್ತಿಗೆ ಆ ಅಪರೂಪದ ಒಂದು ಸ್ತೋತ್ರವನ್ನ ಮಾಡಿದ್ದಾನೆ. ಬ್ರಹ್ಮಪಾರ ಸ್ತೋತ್ರ ಅಂತ ಅದಕ್ಕೆ ಹೆಸರು. ಅದು ಪೂಜೆಯ ಆರಂಭದಲ್ಲಿ ಹೇಳಿಕೊಳ್ಳುವ ಕ್ರಮವೂ ಇದೆ, ಯಾವ ಸಮಯದಲ್ಲೂ ಹೇಳ್ಬೋದು. ಮುಖ್ಯವಾಗಿ ಭಗವಂತನ ನಿಶ್ಚಿತವಾದ ಕಾರಣತ್ವವನ್ನ ನಿರೂಪಣೆ ಮಾಡುವ ಮತ್ತು ದೇವರ ಅಪರೂಪದ ಪರಿಚಯವನ್ನ ಆ ಪದ್ಯ ಕಾರಣ ಸ್ವರೂಪನಾಗಿ ತಿಳಿಸಿಕೊಡುವಂಥದ್ದು. ಅದರ ಒಂದು ಎಳೆಯನ್ನ ಈ ಪದ್ಯ ಕಾರಣಸ್ಯಾಪಿ ಕಾರಣಂ, ಇಡೀ ಜಗತ್ತಿನಲ್ಲಿ ಏನೇನು ಕಾರಣಗಳು ಅಂತ ಇವೆಯೋ ಆ ಎಲ್ಲದಕ್ಕೂ ಕಾರಣನಾಗಿ, ಎಲ್ಲದಕ್ಕೂ ಆಶ್ರಯದಾತೃವಾಗಿ ನೆಲೆಸಿದವನು. ಆದ್ರಿಂದಾಗಿ ಅವನನ್ನ ಕಾರಣಸ್ಯಾಪಿ ಕಾರಣಂ ತರುಣಾದಿತ್ಯ ಸಪ್ರಭ, ತರುಣ ಆದಿತ್ಯ ಸಪ್ರಭ, ಈಗ ತಾನೇ ಉದಿಸುತ್ತಿರುವ ಸೂರ್ಯನಂತಿರುವ ಬೆಳಕಿನಿಂದ ತುಂಬಿದವ. ಅಥವಾ ತರುಣ ಆದಿತ್ಯನಲ್ಲಿ ತುಂಬಿದ ಬೆಳಕು ಯಾರಿಂದ ಅಂತಂದ್ರೆ ಅದು ಇವನಿಂದ. ಎಲ್ಲ ಕಾರಣಗಳಿಗೂ ಕಾರಣ ಅಂದಾಗ ಲೋಕದಲ್ಲಿ ಆದಿತ್ಯ ಪ್ರತ್ಯಕ್ಷ ದೇವತಾ ಅಂತ, ಕಣ್ಣಿಗೆ ಕಾಣುವ ದೇವತೆಗಳಲ್ಲಿ ಅತ್ಯಂತ ನೇರವಾಗಿ ಕಾಣುವ ಶಕ್ತಿ ಅಂದ್ರೆ ಸೂರ್ಯ. ಆ ಸೂರ್ಯನಲ್ಲೂ ಪ್ರಭೆಯನ್ನ ತುಂಬಿದವನು ಯಸ್ಯ ಭಾಸಾ ಸರ್ವಮಿದಂ ವಿಭಾತಿ, ಯಾರ ಬೆಳಕು ಅಂತ ಅನ್ನೋದು ಸೂರ್ಯನನ್ನು, ನಕ್ಷತ್ರಗಳನ್ನು, ಅಗ್ನಿಯನ್ನು, ಇಂಥ ನೂರಾರು ಬೆಂಕಿ ಬಿಸಿಯ ಮೂಲವನ್ನು ಯಾರು ಆಶ್ ಆ ನೆಲೆಗೊಳಿಸಿದ್ದಾನೋ ಅಥವಾ ಆ ಬಿಸಿಯ ಮೂಲಕ್ಕೆ ಕಾರಣನಾಗಿ ನಿಂತಿದ್ದಾನೋ ಅವನನ್ನ ಆ ಹದಿನೈದನೇ ಅಧ್ಯಾಯದಲ್ಲಿ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ, ಸೂರ್ಯನಲ್ಲಿ, ಚಂದ್ರನಲ್ಲಿ, ನಕ್ಷತ್ರಗಳಲ್ಲಿ, ಅಗ್ನಿಯಲ್ಲಿ ಯಾವ ತೇಜಸ್ಸು ತುಂಬಿದೆಯೋ ಆ ತೇಜಸ್ಸು ನನ್ನದು ಅಂತ ಕೃಷ್ಣ ಸ್ಪಷ್ಟವಾಗಿ ಬಿಡಿಸಿ ಹೇಳಿದ ಮಾತಿನ ಹಿನ್ನೆಲೆಯಲ್ಲಿ ಈ ಮಾತನ್ನ ಗಮನಿಸಿದ್ರೆ ಜಗತ್ತಿನಲ್ಲಿ ಏನೆಲ್ಲ ಬೆಳಕು ಅಂತಿದೆಯೋ ಆ ಬೆಳಕಿನ ಮೂಲ ಹೊಳಪು ಹೊನಲು ಇವನೇ ಆಗಿದ್ದಾನೆ. ತರುಣಾದಿತ್ಯ ಸಪ್ರಭ. ನಮ್ಗೆ ಇದೆಲ್ಲ ಯಾಕೋ ಒಂದು ಕಡೆಗೆ ಎಳೆದು ಅರ್ಥ ಹೇಳಿದ ಹಾಗೆ ಕೆಲವೊಮ್ಮೆ ಅನ್ಸುತ್ತೆ. ಯಾಕಂದ್ರೆ ನಮ್ಗೆ ನಾವು ಇಲ್ಲಿ ತನಕ ಕೇಳಿದ ಸಂಗತಿಗಳ ಹಿನ್ನೆಲೆಯಲ್ಲೇ ನಾವು ಆಲೋಚಿಸುವುದು. ಆದ್ರೆ ಏನಿದೆಯೋ ಶಾಸ್ತ್ರದಲ್ಲಿ ಅದನ್ನ ಆಲೋಚಿಸ್ಬೇಕು ಅನ್ನೋದು ನಮಗೆ ಕೆಲವೊಂದ್ ಸರ್ತಿ ನಿಧಾನಕ್ಕೆ ಅರ್ಥ ಆಗುತ್ತೆ. ಆದ್ರೆ ಅಷ್ಟೊತ್ತಿಗೆ ಸಮಯ ಮೀರೋಗಿರುತ್ತೆ. ಆದ್ರೆ ಕೃಷ್ಣ ಹೇಳಿದ ಮಾತುಗಳನ್ನ ಯಾವಾಗ್ಲೂ ನಾವು ಆ ಮುಖ್ಯ ಅಂತ ಇಟ್ಟುಕೊಂಡ್ರೆ ಮಾತ್ರ ಉಳಿದ ಶಾಸ್ತ್ರಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳುವಾಗ ನಮಗೆ ಕನ್ಫ್ಯೂಷನ್ ಇರಲ್ಲ. ನಾವು ಕೃಷ್ಣನ ಮಾತುಗಳಿಗೆ ಯಥಾವತ್ತಾದ ಅರ್ಥವನ್ನ ಇಟ್ಟುಕೊಳ್ಳದೆ ಉಳಿದ ಎಷ್ಟೇ ಮಾತುಗಳಿಗೂ ಅದಕ್ಕೆ ವಿರುದ್ಧವಾಗಿದ್ರೆ, ಅವನ ಮಾತುಗಳಿಗೆ ವಿರುದ್ಧವಾಗಿದ್ರೆ ಅದನ್ನು ಯಾವತ್ತೂ ಸ್ವೀಕರಿಸಬೇಕಾದ ಅಗತ್ಯ ಇಲ್ಲ. ಈ ಒಂದು ನಂಬಿಕೆ ಹಿನ್ನೆಲೆ ಬಂದ್ರೆ ಮಾತ್ರ ನಾವು ಎಷ್ಟು ತರದ ಕನ್ಫ್ಯೂಷನ್ ಗಳನ್ನ ಉಂಟು ಮಾಡುವ ಆ ಫಿಲಾಸಫಿಗಳು ಅಥವಾ ಇಸಮ್ಗಳಿಗೂ ನಾವು ಕಿವಿಯಾದ್ರೂ ಕೂಡ ಅದು ನಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ. ಇಲ್ಲ ಅಂದ್ರೆ ಎಷ್ಟೋ ಸರ್ತಿ ಇಂಥ ಡಿಸ್ಟರ್ಬೆನ್ಸ್ಗೆ ಕಾರಣವಾದದ್ದು ನಮಗೆ ಯಾವುದನ್ನ ಯಾವುದರ ಬೇಸಿಕ್ನ ಮೇಲೆ ನಾವು ವಿ- ವಿಷಯಗಳನ್ನ ಮನದಟ್ಟು ಮಾಡಿಕೊಳ್ಬೇಕು ಅನ್ನೋದು ಗೊತ್ತಾಗದೇ ಇರುವುದರಿಂದ. ಇದನ್ನೇ ಈ ಪದ್ಯವನ್ನ ಆಚಾರ್ಯರು, ಗೋವಿಂದಾಚಾರ್ಯರು ಅನುವಾದ ಅನುವಾದ ಮಾಡಿದ ರೀತಿ ಹೀಗಿದೆ. ಜಗದ ಕಾರಣರಾದ ಸುರರಿಗೂ ಕಾರಣಂ, ಉದಿಸಿದ ಸೂರ್ಯನೊಲು ಭಾಸ್ವರಾಕಾರಂ, ಕೊಳುಗುಳದ ಜೇತಾರ ರಮೆಯರಸನೊಬ್ಬನೇ, ಶರಣಾದ ಸಜ್ಜನರ ಸಲಹುವಧಿದೈವಂ. ಜಗದ ಜಗದ ಎಲ್ಲ ಕಾರಣರು ಅಂತ ಯಾರ್ಯಾರಿದ್ದಾರೋ ಆ ಸುರರಿಗೂ ಕಾರಣಂ, ಅದರ ವಿವರವನ್ನು ಈ ಶ್ಲೋಕ ಕೊಟ್ಟಿತು. ಸುರರು ಅಂತ ಅನ್ನೋದು ಈ ಜಗತ್ತಿನ ಕಾರಣರು. ಮಳೆ ಬರಿಸುವವನೊಬ್ಬ, ಬೆಳೆ ಕೊಡುವವನೊಬ್ಬ, ಆಕಾಶದಲ್ಲಿ ಮೋಡ ತುಂಬಿಸುವವನೊಬ್ಬ, ಗಾಳಿ ಬೀಸುವವನೊಬ್ಬ, ಬಿಸಿಲು ಕೊಡುವವನೊಬ್ಬ, ಬೆಂಕಿ ಉರಿಸುವವನೊಬ್ಬ, ಥಂಡಿ ಉಂಟು ಮಾಡುವವನೊಬ್ಬ, ಹೀಗೆ ಒಂದೊಂದು ದೇವತೆಗಳಿಗೆ ಅವರವರದ್ದೇ ಆದ ಇಲಾಖೆಗಳಲ್ಲಿ ವಿಭಾಗಗಳಲ್ಲಿ ನಿಂತು ಕೆಲಸ ಮಾಡುವಂಥದ್ದಿದೆ. ಅವರೆಲ್ಲ ಅದಕ್ಕೆ ಕಾರಣರು. ಅಂತಹ ಜಗದ ಕಾರಣರಿಗೆ ಕಾರಣರೆನಿಸಿದಂತಹ ಸುರರಿಗೂ ಯಾರು ಕಾರಣರೋ ಅಂತಹ ಭಗವಂತನನ್ನ ನಮಿಸುವೆ. ಉದಿಸುತಿಹ ಸೂರ್ಯನೊಲು ಭಾಸ್ವರಾಕಾರಂ. ಹೇಗಿದ್ದಾನೆ ಅಂದ್ರೆ ಈಗ ತಾನೇ ಉದಿಸುವ ಸೂರ್ಯನ ಬೆಳಕಿನಲ್ಲಿ ತಾನು ಕೂಡ ಶೋಭಿಸ್ತಾ ಇದ್ದಾನೆ. ಆ ಸೂರ್ಯನ ಬೆಳಕಿನಂತೆ ಕಂಗೊಳಿಸ್ತಾ ಇದ್ದಾನೆ. ಭಾಸ್ವರಾಕಾರಂ, ಅವನ ಶರೀರದ ಆಕೃತಿಯೇ ಬೆಳಕಿನದ್ದು. ನಮ್ಮ ಹಾಗೆ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ್ದಲ್ಲ. ನಾವು ತಿನ್ನಿಸುವ ಪದಾರ್ಥಗಳಿಂದ ತಿನ್ನು ಪದಾರ್ಥಗಳಿಂದ ತಿಂದು ತೃಪ್ತಿ ಪಡುವವನಲ್ಲ. ನಮ್ಮ ಮನಸ್ಸಿನಲ್ಲಿ ಕಾಣುವ ಕೆಲವೊಂದ್ ಸರ್ತಿ ನನಗೆ ದರ್ಶನ ಆಯಿತು ಅಥವಾ ನನಗೆ ಎಚ್ಚರ ಆಯಿತು ಅಥವಾ ನನಗೆ ಏನು ಅನುಭವ ಆಯಿತು ಅನ್ನೋದು ಇದೆಲ್ಲವೂ ಕೂಡ ನಮ್ಮ ಮನಸ್ಸಿನಲ್ಲಿ ಉಂಟಾದದ್ದಾದ್ರೆ ಅದೆಲ್ಲವೂ ಕೂಡ ಮಾನಸಿಕ ಚಿತ್ರಣದಿಂದ ಉಂಟಾದ ರೂಪ ಹೊರತು ಅದು ನೇರ ದೇವರ ಸ್ವರೂಪ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದು ಬೆಳಕಿನ ಸ್ವರೂಪ. ಯುದ್ಧದ ಗೆಲುವು, ಕನ್ನಡದ ಶಬ್ದ ಗಮನಿಸಿ, ರಣ ಅನ್ನೋದಕ್ಕೆ ಕೊಳುಗುಳ ಅಂತ ಒಂದು ಸಂಸ್ಕೃತದಲ್ಲಿ ಅದಕ್ಕೆ ಸರಿಯಾದ ಪದವನ್ನ ಕನ್ನಡದಲ್ಲಿ ಹುಡುಕುದಾದ್ರೆ ರಣ, ಯುದ್ಧಕ್ಕೆ ಕೊಳುಗುಳ ಅಂತ ಹೆಸರು. ಅಂದ್ರೆ ಬೇಕಾದ ವಸ್ತುವನ್ನ ತನ್ನ ವಶಕ್ಕೆ ತಂದುಕೊಳ್ಳುವುದಕ್ಕಾಗಿ ಮಾಡುವಂತಹ ಚಟುವಟಿಕೆ, ಎದುರಾಳಿಯನ್ನ ಬಗ್ಗಿಸುವ ಚಟುವಟಿಕೆ, ಅದಕ್ಕೆ ಕೊಳುಗುಳ. ಕೊಳುಗುಳದ ಜೇತಾರ, ಅದನ್ನು ಗೆಲ್ಲುವವ. ರಮೆಯರಸನೊಬ್ಬನೇ, ರಮಾರಮಣ ಏವ ಏಕಃ. ಆ ಆ ರೀತಿಯಾಗಿ ಎಲ್ಲ ಯುದ್ಧಗಳನ್ನ ಗೆಲ್ಲಬಲ್ಲಂತಹ ತಾಕತ್ತುಳ್ಳವನು. ಮಾನಸ ಯುದ್ಧ ಇರಬಹುದು, ವಾಚಿಕ ಯುದ್ಧ ಇರಬಹುದು, ದೈಹಿಕ ಯುದ್ಧ ಇರಬಹುದು, ಜ್ಞಾನದ ಯುದ್ಧ ಇರಬಹುದು, ಅಜ್ಞಾನದ ವಿರುದ್ಧ ಹೋರಾಡುವಂತಹ ಶಕ್ತಿಯುಳ್ಳಂತಹ ಮಹಾಶಕ್ತಿ ಒಬ್ಬನೇ ಒಬ್ಬ ರಮೆಯರಸನಾದಂತಹ ನಾರಾಯಣ ಒಬ್ಬನೇ. ಶರಣಾದರ ಶರಣಾದ ಸಜ್ಜನರ ಸಲಹುವಧಿದೈವಂ, ಶರಣಾಗಿರುವ ಸಜ್ಜನರಿಗೆ ಸಲಹು ಅಂದ್ರೆ ಆಶ್ರಯ ನೀಡುವ ಒಬ್ಬನೇ ಒಬ್ಬ ಅಧಿದೈವ ರಮೆಯರಸ ಅನ್ನೋದನ್ನ ಈ ಪದ್ಯದ ಭಕ್ತಿಗೀತೆಯ ಸ್ವರೂಪವೇ ಅರಿವಿನಿಂದ ಕೂಡಿದಂತೆ ಭಗವಂತನನ್ನು ಚಿಂತಿಸಬೇಕು. ಸುಮ್ಮನೆ ಶಬ್ದಗಳನ್ನ ಹಾಕಿ ರಾಶಿ ರಾಶಿ ಆ ಪ್ರಾಸಗಳನ್ನು ಅಥವಾ ಅಲ್ಲಿ ಏನ್ ಹೇಳ್ತಾರೋ ಅದಕ್ಕೆ ನೆನಪಿಲ್ಲದಂತೆ ಇಲ್ಲಿ ಅದಕ್ಕೆ ವಿರುದ್ಧವಾದ ಮಾತುಗಳನ್ನ ಆಡುವುದು ಭಕ್ತಿಗೀತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ದೇವರನ್ನು ಹೊಗಳುವಾಗ ಉಳಿದವರನ್ನೆಲ್ಲ ಕೆಳಗೆ ಮಾಡುದು, ಉಳಿದ ದೇವತೆಗಳನ್ನೆಲ್ಲ ಹೊಗಳುವಾಗ ಈ ದೇವತೆಯನ್ನ ದೊಡ್ಡದು ಮಾಡುದು ಅನ್ನುವ ಈ ಹಿನ್ನೆಲೆಯಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಎಲ್ಲದಕ್ಕೂ ಹೊಂದುವಂತಹ ನೂರಾರು ಸರ್ವಾಧಿಕಾರಿಗಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ವಾಧಿಕಾರ ಇರುವುದು ಒಬ್ಬನ ಹತ್ರನೇ. ಅವನ ಸರ್ವಾಧಿಕಾರ ಅಂತ ಅನ್ನೋದಕ್ಕೆ ಪ್ರಪಂಚ ಅನ್ನೋದು ಒಂದು ನೆಲೆಯಲ್ಲಿ ಮಾತ್ರ ಅದು ಆ ರೂಲಿಗೆ ಬರುತ್ತೆ ಅಂತ ಆದ್ರೆ ಉಳಿದ ಭಾಗಕ್ಕೆ ಅವನು ಸರ್ವಾಧಿಕಾರ ಅಲ್ಲ, ಅವನ ಸರ್ವಾಧಿಕಾರ ಇಲ್ಲ ಅಂತ ಆಯ್ತು. ಎಲ್ಲಾ ದೇವತೆಗಳಿಗೂ ಅವರವರದ್ದೇ ಆದ ಮಿತಿ ಇದೆ. ಆದ್ರೆ ಮಿತಿ ಇಲ್ಲದ ಅಪರಿಮಿತವಾದ ಶಕ್ತಿಗುಣ ಸಂಪನ್ನನಾಗಿರುವ ಭಗವಂತನ ಚಿಂತನೆಯಲ್ಲಿ ಈ ಈ ಪದ್ಯವನ್ನು ನಾವು ಅನುಸಂಧಾನ ಮಾಡಿದೆವು. ಒಟ್ಟಾದ್ರ ರಮಾರಮಣ ಏವೈಕೋ ರಣಜಿತ್ ಶರಣಂ ಸತಾಂ ಕಾರಣಂ ಕಾರಣಸ್ಯಾಪಿ ತರುಣಾದಿತ್ಯ ಸಪ್ರಭ ಅನ್ನುವುದು ಒಂಬತ್ತನೆಯ ಪದ್ಯದ ವಿವರ ಆಯಿತು. ಹತ್ತನೇ ಪದ್ಯ ಇಂದಿರಾ ಮಂದ ಸಾಂದ್ರಾಗ್ರಿಯ ಕಟಾಕ್ಷ ಪ್ರೇಕ್ಷಿತಾತ್ಮನೇ ಅಸ್ಮದಿಷ್ಟೈಕ ಕಾರ್ಯಾಯ ಪೂರ್ಣಾಯ ಹರಯೇ ನಮಃ. ಇಂದಿರಾ ಅಮಂದ ಸಾಂದ್ರಾಗ್ರ್ಯ ಕಟಾಕ್ಷ ಪ್ರೇಕ್ಷಿತಾತ್ಮನೇ. ಲಕ್ಷ್ಮೀದೇವಿ ನಿರಂತರ ನೋಡ್ತಾ ಇರುವಂತಹ ರೂಪ ನಿನ್ನದು. ಅವಳ ಕಡೆಗಣ್ಣಿನ ನೋಟಕ್ಕೆ ಸವಿಯುಣಿಸುವವನು ನೀನು. ಇಂದಿರೆಯ ಸುಂದರವಾದ ಸಾಂದ್ರವಾದ ಕಡೆಗಣ್ಣ ಕೊನೆಯ ನೋಟಕ್ಕೆ ಆಹಾರವಾಗಿ ಸಿಲುಕುವ ಓ ದೇವನೇ, ಇಂದಿರಾ ಮಂದ ಸಾಂದ್ರಾಗ್ರ್ಯ ಕಟಾಕ್ಷ ಪ್ರೇಕ್ಷಿತಾತ್ಮನೇ, ಕಡೆಗಣ್ಣ ನೋಟಕ್ಕೆ ಸವಿಯನ್ನು ಉಣಿಸುತ್ತಿರುವ ಓ ಶರೀರದವನೇ, ಓ ಅಂತರ್ಯಾಮಿಯೇ, ಅಸ್ಮದಿಷ್ಟೈಕ ಕಾರ್ಯಾಯ ಪೂರ್ಣಾಯ ಹರಯೇ ನಮಃ. ನಮ್ಮ ಇಷ್ಟಗಳನ್ನ ಬಯಸಿದುದನ್ನ ಕೊಡಲೆಂದೇ ಭಗವಂತ ಮಾನವೀಯ ನೆಲೆಯಲ್ಲಿಯೇ ಪ್ರತಿಯೊಂದು ವಸ್ತುವನ್ನು ಕೂಡ ಗಮನಿಸ್ತಾ ಇರ್ತಾನೆ. ಅಂದ್ರೆ ಪ್ರತಿಯೊಂದು ಜೀವಿಯನ್ನು ಕೂಡ ಆ ಹಿನ್ನೆಲೆಯಲ್ಲಿಯೇ ಬೆಳಕು ಚೆಲ್ಲುವಂತಹ ಶಕ್ತಿಯಾಗಿ ನಿಂತಿದ್ದಾನೆ. ಅಂತಹ ಪೂರ್ಣನಾದ ಪರಿಪೂರ್ಣನಾದ ಹರಯೇ, ಪಾಪಗಳನ್ನು ಪರಿಹರಿಸುವ ಭಗವಂತನಿಗೆ ನನ್ನ ನಮಸ್ಕಾರ. ಇಂದಿರಾ ಅಂತ ಲಕ್ಷ್ಮಿಗೆ ಹೆಸರು. ಆನಂದವನ್ನ, ಸುಖವನ್ನ, ಬಯಕೆಗಳನ್ನ ಈಡೇರಿಸುವವಳು. ಅವಳ ಅಮಂದ ಅಂದ್ರೆ ತುಂಬಿದ ಅಂತ ಅರ್ಥ. ಮಂದ ಅಂದ್ರೆ ಕಮ್ಮಿ, ಅಮಂದ ಅಂದ್ರೆ ತುಂಬಿದ. ಅಮಂದ ತುಂಬಿದ, ಸಾಂದ್ರ ತುಂಬಾ ಡೆನ್ಸಿಟಿ ಇರುವಂತಹ ರೀತಿಯ ಭಾವ ಇದೆ. ಅಂದ್ರೆ ಭಾವಗಳ ಆ ತುಂಬುವಿಕೆ, ಭಾವಗಳ ಪ್ರವಾಹ, ಭಾವಗಳ ಒಟ್ಟೈಸುವಿಕೆಯಿಂದ ಕೂಡಿದ ಅಗ್ರ್ಯ ಕಟಾಕ್ಷ ಪ್ರೇಕ್ಷಿತಾತ್ಮನೆ. ಅಗ್ರ್ಯ ತುದಿಯ ಕಟಾಕ್ಷ ನೋಟ ಅಂದ್ರೆ ಅತ್ಯಂತ ಚೂಪಾದ ಕಡೆಗಣ್ಣ ನೋಟ, ಪ್ರೀತಿ ತುಂಬಿ ಯಾರನ್ನ ನಿರಂತರ ನೋಡ್ತಾ ಇರಬೇಕು ಅಂತಾನೇ ಬಯಸ್ತಾ ಇರುತ್ತೋ, ನೋಡುವವಳಲ್ಲಿ ಅವಳಷ್ಟು ಚೆನ್ನಾಗಿ ಅರ್ಥೈಸಿಕೊಂಡು ನೋಡುವವರು ಇನ್ನೊಬ್ರು ಇಲ್ಲ.
ಅವಳ ದೀಕ್ಷೆ ಅಂದ್ರೆ ಪರಮ ದೀಕ್ಷೆ. ಪರಮಾತ್ಮನನ್ನು ಅರ್ಥೈಸಿಕೊಳ್ಳುವ ವಿಷಯದಲ್ಲಿ ಅವಳಿಗೆ ಸರಿಸಾಟಿಯಾದ ಮತ್ತೊಬ್ಬ ವ್ಯಕ್ತಿ ಇಲ್ಲ. ಅವಳು ನೋಡುವ ಹಾಗೆ, ಅವಳು ತಿಳಿಯುವ ಹಾಗೆ, ಅವಳು ಅರ್ಥೈಸಿಕೊಳ್ಳುವ ಹಾಗೆ ಅಷ್ಟು ಸ್ವಚ್ಛವಾದ ಸ್ಪಷ್ಟವಾದ ನೋಟ ಇನ್ಯಾರಲ್ಲೂ ಇಲ್ಲ. ಅಂತ ಸ್ಪಷ್ಟವಾದ ನೋಟಕ್ಕೂ ಕೂಡ ಕಡೆಗಣ್ಣ ತುದಿಯಲ್ಲಿ ಆಹಾರ ಸಿಕ್ಕಿದ ಮೇಲೂ ಇನ್ನೂ ನೋಡ್ಲಿಕ್ಕೆ ಬೇಕಾದಷ್ಟು ಆಹಾರ ಇದೆ ಅಂತ ಅನ್ನಿಸುವ ಸ್ವರೂಪದವನು ಭಗವಂತ. ಲಕ್ಷ್ಮೀ ಅಕ್ಷೀಣ ದೀಕ್ಷಾ ಗಣಯಿತು ಮನುಪಕ್ರಾಂತ ಸಂವಿದ್ ಗುಣಾನಾಂ ಆನಂತ್ಯಾನಿ ಸ್ವಭರ್ತುಃ ಪದ ಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ ಪಶ್ಯಂತಿ ಸಂತತಂ ಸಾ ನವನವ ಸುವಿಶೇಷೋನ್ಮೇಲ ಸುವಿಶೇಷೋಪಲಂಭೇನ ತತ್ತತ್. ಆಯಾ ಗುಣಗಳನ್ನ ಅಲ್ಲಲ್ಲಿಯೇ ಆಗಾಗ್ಲೇ ಚೆನ್ನಾಗಿ ಕಾಣಬಲ್ಲ ದೀಕ್ಷೆಯಲ್ಲಿ ಯಾವತ್ತೂ ಕ್ಷೀಣತೆಯನ್ನ ಹೊಂದದ ಎತ್ತರದ ಕಂಗಳಲ್ಲಿ ಆ ನಿರಂತರ ದರ್ಶನವನ್ನ ಪಡೆಯಬಲ್ಲ ಲಕ್ಷ್ಮಿ ಇನ್ನೂ ಕೂಡ ಆತನ ಗುಣಗಳನ್ನ ಎಣಿಸಿಲ್ಲ. ಅಂದ್ರೆ ಅವನ ಗುಣ ಸ್ವರೂಪ ಅಂತ ಅನ್ನೋದು ಎಷ್ಟು ವಿಸ್ತೃತವಾದದ್ದು ಅನ್ನೋದು ಅರ್ಥ ಆಗುತ್ತೆ. ಪ್ರೇಕ್ಷಿತ ಆತ್ಮನೇ, ನಿರಂತರ ದರ್ಶನಕ್ಕೆ ಸಿಗ್ತಾನೇ ಇರೋನ. ಅಯ್ಯೋ ಬೋರು, ನಿನ್ನೆನೂ ಅದನ್ನೇ ನೋಡಿದ್ದು, ಇವತ್ತು ಅದನ್ನೇ ನೋಡ್ಬೇಕಾ, ನಾಳೆ ಮತ್ತೆ ಅದನ್ನೇನಾ ಅಂತಲ್ಲ. ನಾವು ಕೆಲವು ವಿಷಯದಲ್ಲಿ ಯಾವ ಬೋರ್ಡಮ್ಗಳನ್ನ ಮಾತಾಡ್ತೇವೋ ಅಂತಹ ಬೋರ್ಡಮ್ಗಳಿಗೆ ಅವಕಾಶವಿಲ್ಲದ ಗುಣದ ರಾಶಿ ಆತ್ಮಸ್ವರೂಪ, ಅಂತರ್ಯಾಮಿ ಸ್ವರೂಪ. ಪ್ರತಿಯೊಂದರ ವಸ್ ಪ್ರತಿಯೊಂದು ವಸ್ತುವಿನ ಆಗುಹೋಗುಗಳನ್ನ ಕೊಡುಕೊಳ್ಳುವ ನೆಲೆಯಲ್ಲಿ ಗಟ್ಟಿಗೊಳಿಸುವಂತಹ ರೂಪ ಅದು ಭಗವಂತನದ್ದು. ಅಂತಹ ಪ್ರೇಕ್ಷಿತಾತ್ಮನೇ ಅಸ್ಮದಿಷ್ಟೈಕ ಕಾರ್ಯಾಯ. ತುಂಬಾ ಚಂದದ ಮಾತು. ನಮಗೆ ಒಳಿತನ್ನೇ ಬಯಸಲೆಂದು ಬಂದ, ನಮಗೆ ಹಿತವನ್ನೇ ಉಣಿಸಲೆಂದು ಬಂದ, ನಮ್ಮ ಅಗತ್ಯಗಳನ್ನ ಪೂರೈಸಲೆಂದೇ ಕಂಗೊಳಿಸುವ ರೂಪ ಪೂರ್ಣ ರೂಪ. ಯಾಕಂದ್ರೆ ಯಾರು ಪೂರ್ಣನೋ ಅವನು ಮಾತ್ರ ಇಷ್ಟಾರ್ಥಗಳನ್ನು ಈಡೇರಿಸಬಲ್ಲ. ಯಾರ ಅಪೂರ್ಣನೋ ಅವನು ಅವನದ್ದೇ ತಟ್ಟೆಯನ್ನು ತುಂಬಿಸಿಕೊಳ್ಳುವುದರಲ್ಲಿ ಬ್ಯುಸಿ ಇರ್ತಾನೆ. ಅಂಥದ್ರಲ್ಲಿ ಉಳಿದವರ ತಟ್ಟೆಗೆ ಬಡಿಸುವಷ್ಟು ತಾಳ್ಮೆ, ಅದಕ್ಕೆ ಬೇಕಿರುವಂತಹ ವಿಸ್ತೃತವಾದ ಆಲೋಚನೆ ಎಲ್ಲಿ ಬರ್ಲಿಕ್ಕೆ ಸಾಧ್ಯ? ಭಗವಂತನ ಎಚ್ಚರ ಯಾರಿಗೆ ಹೀಗೆ ನಿರಂತರ, ಅವನು ಪೂರ್ಣ, ಅವನು ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸುವುದಕ್ಕೋಸ್ಕರನೇ ಅನೇಕ ರೂಪಗಳಿಂದ ಭೂಮಿಯಲ್ಲಿ ಇಳಿದು ಬಂದಿದ್ದಾನೆ. ಜಗತ್ತಿನ ಆಸಕ್ತಿಯನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೆಸ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಇದು ಒಂದು ಜನ್ಮದ ಕಾರ್ಯ ಅಲ್ಲ, ಒಂದು ಸೃಷ್ಟಿಯ ಆ ವೈಶಿಷ್ಟ್ಯ ಅಲ್ಲ, ಇದು ಹಲವು ರೀತಿಯ ಸೃಷ್ಟಿಯ ವೈಶಿಷ್ಟ್ಯಕ್ಕೂ ಕೂಡ ಇದೇ ರೀತಿ ತೃಪ್ತಿಯಿಂದ ಕಾರಣನಾಗಿ ಭಗವಂತ ನೆಲೆಸಿದ್ದರ ಬಗ್ಗೆ ಈ ಪದ್ಯ ಅತ್ಯಂತ ಸುಂದರವಾಗಿ ಭಗವಂತನ ಪಾಪ ಪರಿಹಾರಕ ರೂಪವನ್ನ ಇಲ್ಲಿ ಸ್ಮರಣೆ ಮಾಡ್ತಾ ಇದೆ. ಹರಯೇ ನಮಃ, ಇದು ಭಾಗವತದಲ್ಲಿ ಕೊನೆಗೆ ಒಂದು ಹೇಳಿದ ಮಾತು. ಹರಯೇ ನಮಃ ಅಂತ ಯಾರು ಗಟ್ಟಿಯಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾನೋ ಅವನ ಎಲ್ಲ ಪಾಪಗಳು ಕೂಡ ದೂರವಾಗುತ್ತೆ ಅಂತ. ಅದನ್ನೇ ಆಚಾರ್ಯರು ಇಲ್ಲಿ ಆ ಪದ್ಯದ ಕೊನೆಯಾಗಿ ಬಳಸಿಕೊಂಡು ಆ ಭಾಗವತವನ್ನು ಸ್ಮರಿಸ್ತಾ ಇದ್ದಾರೆ. ಮತ್ತೆ ಹರಿ ಅನ್ನುವ ಶಬ್ದ ಎಲ್ಲಾ ರೀತಿಯ ಉಪಸರ್ಗಗಳಿಂದ ಏನೇನ್ ಅರ್ಥ ಬರುತ್ತೋ ಅಷ್ಟು ಅರ್ಥವನ್ನ ಹೊತ್ತು ನಿಂತ ಪದ ಅದು. ಹರಿ ಅನ್ನೋದು ಮೂಲ ಪದ. ಅದು ಪರಿಹರಿಸುವುದು ಅಥವಾ ಸಂಹರಿಸುವುದು, ವಿಹರಿಸುವುದು, ಆಹರಿಸುವುದು, ಉಪಹರಿಸುವುದು, ನೀವು ಏನ್ ಅರ್ಥ ಹೇಳ್ಬೇಕು ಅಂತಿದೆ ಹರಿ ಶಬ್ದದಿಂದ, ಆ ಎಲ್ಲಾ ಅರ್ಥವನ್ನು ತೆರೆದು ಸಜ್ಜನರ ಮನೋಭೀಷ್ಟಗಳನ್ನು ಈಡೇರಿಸುವುದಕ್ಕಾಗಿ, ಮುಖ್ಯವಾಗಿ ಪಾಪ ಪರಿಹಾರ ಅನ್ನೋದೇ ತಾನೇ ಎಲ್ಲರ ಅಪೇಕ್ಷೆ. ಅದನ್ನ ಎಲ್ಲದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಡೆಸುವ ಈ ಹೆಸರಿನಿಂದಲೇನೆ, ಅದಕ್ಕೇನೆ ನಾಮಸ್ಮರಣೆ ಮಾಡುವಾಗ ಅರ್ಥ ಮಾಡ್ಕೊಂಡು ಮಾಡ್ಬೇಕು ಅಂತ ಹೇಳುದು. ಅರ್ಥ ಮಾಡಿಕೊಂಡು ಮಾಡಿದ್ರೆ ಆ ಆ ರೂಪದಿಂದ ಆಗಬೇಕಾದ ಕಾರ್ಯ ನಮ್ಮಲ್ಲಿ ಯಶಸ್ವಿಯಾಗಿ ನಡೆದು ನಮಗೆ ದೋಷಗಳನ್ನು ಪರಿಹರಿಸುವುದರ ಮಟ್ಟದಲ್ಲಿ ಎತ್ತರವನ್ನ ಕಾಣುತ್ತೆ, ನಾವು ಅದಕ್ಕೆ ಅರ್ಹರಾಗ್ತೇವೆ. ಅಂತ ದೋಷಗಳಿಂದ ಪರಿಹೃತರಾದಾಗ ಹೊಸ ಕೆಲಸಗಳಿಗೆ ನಮಗೆ ಬೇಕಿರುವ ಹುರಿದುಂಬಿಸುವಿಕೆ ಅಂತ ಅನ್ನೋದು ಕೇವಲ ಆ ನಾಮಸ್ಮರಣೆಯಿಂದ, ಅದರಿಂದ ಉಂಟಾದ ಪಾಪ ಪರಿಹಾರದಿಂದ ಮತ್ತಷ್ಟು ಮತ್ತಷ್ಟು ಶ್ರದ್ಧೆ, ಅನುಷ್ಠಾನದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ ಅನ್ನುವ ಕಾರಣಕ್ಕಾಗಿ ಪೂರ್ಣನಾದ ಹರಿಗೆ ನಮಸ್ಕಾರ ಅನ್ನುವ ಶಬ್ದವನ್ನ ಇಲ್ಲಿ ಬಳಸಿದ್ರು. ಅದಕ್ಕೆ ಆಚಾರ್ಯರ ಮಾತು, ತುಂಬು ನಲುಮೆಯ ಹೊತ್ತು ಸಂತತವು ಹರಿದು ಬಹ, ಇಂದಿರೆಯ ಚಲು ನೋಟ ಸವಿಯುತಿಹ ಮೂರುತಿಗೆ, ನಾವು ಬಯಸಿದುದನ್ನು ಕೊಡಲೆಂದೆ ನಿಂತವಗೆ, ಹರಿಗೆ ಪರಿಪೂರ್ಣನಿಗೆ ನನ್ನ ನಮನಂ. ತುಂಬು ನಲುಮೆಯ ಹೊತ್ತು, ಪರಿಪೂರ್ಣವಾದ ಪ್ರೀತಿಯನ್ನ ತುಂಬಿಕೊಂಡು, ಸಂತತವು ಹರಿದು ಬಹ, ನಿರಂತರ ಅವನ ಕಡೆಗೆ ಆ ಜಾರಿ ಬರ್ತಾ ಇರುವಂತಹ ಅಥವಾ ಜಾರಿ ಕಾಣಿಸ್ತಾ ಇರುವಂತಹ ಇಂದಿರೆಯ ಚಲುನೋಟ, ಇಂದಿರೆಯ ಚಲುನೋಟ ಸವಿಯುತಿಹ ಮೂರುತಿಗೆ, ಇಂದಿರೆಯ ಚಲುನೋಟವನ್ನ ಅವನು ಆಸ್ವಾದಿಸ್ತಾ ಇದ್ದಾನೆ, ಇಂದಿರೆಗೆ ಚಲುನೋಟಕ್ಕೆ ಆಸ್ವಾದಕನಾಗಿ ಅವನು ದಕ್ತಾ ಇದ್ದಾನೆ. ಅಂತಹ ಮೂರುತಿಗೆ ನಾವು ಬಯಸಿದುದನ್ನು ಕೊಡಲೆಂದೇ ನಿಂತವಗೆ, ನಾವೇನ್ ಬಯಸ್ತೇವೋ ಸುಖ ಬೇಕು ಅಂತ. ಆದ್ರೆ ಆ ಸುಖವನ್ನ ಪ್ರಾಕೃತವಾದದನ್ನ ಬಯಸಿದ್ರೆ ಕೊಡ್ತಾನೆ, ಕೊಟ್ಟ ಮೇಲೆ ಕೈ ತೊಳ್ಕೊಳ್ತಾನೆ. ಆದ್ರೆ ನಾವು ಬಯಸಿದ್ದು ಅಪ್ರಾಕೃತವಾದ ಸುಖ ಅಂತ ಆದ್ರೆ ಅದನ್ನೇ ಕೊಡ್ತೇನೆ ಅಂತ ಕೊಡಲೆಂದೇ ನಿಂತವಗೆ, ಹರಿಗೆ ಪರಿಪೂರ್ಣನಿಗೆ, ಪರಿಪೂರ್ಣನಾದ ಹರಿಗೆ ನನ್ನ ನಮನಂ ತಸ್ಮೈ ನಮಃ ಅನ್ನುವ ಈ ಪದ್ಯದ ಅನುವಾದವೂ ಕೂಡ ಮೂಲ ಶ್ಲೋಕ ಶ್ಲೋಕದ ಭಾವವನ್ನೂ ಶ್ಲೋಕದ ಯಥಾವತ್ತಾದ ಅನುವಾದವನ್ನೂ ಹೊತ್ತು ನಿಂತಿದೆ ಅನ್ನೋದು ಈ ಪದ್ಯದ ವೈಶಿಷ್ಟ್ಯ. ನಾಳೆ ಇದರ ಕೊನೆಯ ಸಾಲನ್ನು ನೋಡಿ ಮತ್ತೆ ಹೊಸ ಪದ್ಯಕ್ಕೆ ನಾವು ಆ ಸಿದ್ಧರಾಗೋಣ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸೋಣ. ಶ್ರೀ ಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀ ಕೃಷ್ಣಾರ್ಪಣಮಸ್ತು.